ಸವಾಲು ಹಾಕಿದ್ದಾರೆ ಇದು ಹಿಂದುತ್ವದ ನೆಲ ಇದು ಇದು ಹಿಂದುತ್ವದ ನೆಲ ಬಿಡುವುದಿಲ್ಲ ಬನ್ನಿ ಸವಾಲಿಗೆ ಉತ್ತರ ಕೊಡ್ಲಿಕ್ಕೆ ಬಂದಿದ್ದಾವೆ ತಡೆ ಇರೋದು ತಾಕತ್ತಿದ್ರೆ ತಡೆ ಬರ್ಲಿ ಅವರು ನಾವು ಬಂದಿದ್ದೇವೆ ನಮ್ಮಲ್ಲೂ ಇದೆ ಹಿಂದೂ ಸಂಘಟನೆಗೆ ಸವಾಲಿಗಳಿಗೆ ಉತ್ತರ ಕರೆದಿದ್ದೇವೆ ಹಿಂದೂ ಸಮಾಜಕ್ಕೆ ಹಿಂದೂ ಸಂಘಟನೆಗೆ ಸವಾಲು ಹಾಕಿದ್ದಾರೆ ಇವತ್ತು ಇಡೀ ಹಿಂದೂ ಸಮಾಜ ಉತ್ತರ ಕೊಟ್ಟಿದ್ದೇವೆ ಸವಾಲುಗಳಿಗೆ ಉತ್ತರವನ್ನು ಕೊಟ್ಟಿದ್ದಾರೆ ಇಂದು ಸಂಘಟನೆ ಬರಲಿ ಯಾರು ನಿನ್ನೆ ನಮಗೆ ಸವಾಲು ಹಾಕಿದಲ್ಲ ಇವತ್ತು ಬರಲಿ ರಸ್ತೆಗೆ ರಸ್ತೆಗೆ ಬರಲಿ ಅವರು ನಾವು ನಾವಾಗಿ ನಮ್ಮನ್ನು ಕೆಣಕಿಸಿದ್ವಿ ಯಾರು ನಾವಾಗಿ ಕೆ ಪ್ರಮುಖರು ರಸ್ತೆಯಲ್ಲಿ ಅಂದರೆ ಬೀಸೂರಿನ ಪ್ರಮುಖ ರಸ್ತೆಯಲ್ಲಿ ಬಂದಂಥ ಈ ಸವಾಲು ನಮ್ಮ ಕರಾವಳಿ ಜಿಲ್ಲೆಯ ನಮ್ಮ ಹಿಂದೂಗಳಿಗೇನು ಹೊಸತಲ್ಲ ಇಂತಹ ನೂರಾರು ಸವಾಲುಗಳನ್ನು ನಾವು ಸ್ವೀಕಾರ ಮಾಡಿದ್ದೇವೆ ನೂರಾರು ಸವಾಲುಗಳಿಗೆ ಉತ್ತರವನ್ನು ಕೂಡ ನಾವು ಕೊಟ್ಟಿದ್ದೇವೆ ಕಾರ್ಯಕರ್ತರು ಈ ಸವಾಲಿಗೋಸ್ಕರ ತಮ್ಮ ಪ್ರಾಣವನ್ನು ಕೊಟ್ಟಿದ್ದಾರೆ ಆದಷ್ಟು ಕಾರ್ಯಕರ್ತರು ಈ ಸವಾಲಿಗೋಸ್ಕರ ಕೇಸನ್ನು ತೆಗೆದುಕೊಂಡಿದ್ದಾರೆ ಅದೆಷ್ಟು ಸಾವಿರಾರು ಕಾರ್ಯಕರ್ತರು ಈ ಸವಾಲಿಗೋಸ್ಕರ ಜೈಲಿಗೆ ಹೋಗಿದ್ದಾರೆ ಹಾಗಾಗಿ ಇವರ ಚಾಲೆಂಜು ಇವರ ಸವಾಲುಗಳು ನಮಗೇನು ಹೊಸತಲ್ಲ ಆದರೆ ಮೊನ್ನೆಯ ದಿವಸ ಯಾವ ನಾಗಮಂಗಳದಲ್ಲಿ ನಮ್ಮ ಗಣೇಶೋತ್ಸವದ ಮೆರವಣಿಗೆ ಹೋಗುವಂಥ ಸಂದರ್ಭದಲ್ಲಿ ಅಲ್ಲಿದ್ದಂಥ ಮೆರವಣಿಗೆ ಗಣೇಶನ ಮೇಲೆ ಕಲ್ಲು ತೂರಾಟ ಮಾಡಿದರು ಪೆಟ್ರೋಲ್ ಬಾಂಬ್ ಬಿಸಾಡಿದರು ಚಪ್ಪಲಿನ ಮಾಲೆ ಹಾಕಿದರು ಅಷ್ಟು ಮಾತ್ರ ಅಲ್ಲ ಅಲ್ಲಿದ್ದಂಥ ಗಣೇಶನ ಭಕ್ತರ ಮೇಲೆ ಹಲ್ಲೆ ನಡೆಸಿದ್ರು ಅಲ್ಲಿದ್ದಂಥ ನೂರಾರು ಹಿಂದೂ ಅಂಗಡಿಗಳಿಗೆ ಬೆಂಕಿ ಕೊಟ್ಟರು ನೂರಾರು ವಾಹನಗಳಿಗೆ ಉಡಿ ಮಾಡಿದರು ಅದನ್ನು ಪ್ರಶ್ನೆ ಮಾಡಿ ಅದನ್ನು ವಿರೋಧ ಮಾಡಿ ನಾವು ಪ್ರತಿಭಟನೆಯನ್ನು ಮಾಡಿದ್ವಿ ಪ್ರತಿಭಟನೆ ಮಾಡಬೇಕಾದ್ರೆ ನಾವು ಸುಮ್ಮನೆ ಕೂತ್ಕೊಡ್ಬೇಕಾ ಆಗ ಒಂದು ನಾನು ಒಂದು ಮಾತನ್ನು ಹೇಳಿದ್ದೆ ಗಣೇಶೋತ್ಸವ ಇಡೀ ದೇಶದಲ್ಲಿ ಯಾಕೆ ಮಾಡ್ತಾರೆ ಅಂತ ಕೇಳಿದರೆ ಎಲ್ಲರೂ ಸುಖದಿಂದ ಸಮೃದ್ಧಿಯಿಂದ ಶಾಂತಿಯಿಂದ ಬದುಕಲಿ ಎಂಬುದು ಗಣೇಶೋತ್ಸವದ ಕಲ್ಪನೆ ನಾವು ಯಾವತ್ತೂ ಗಣೇಶೋತ್ಸವದ ಮುಖಾಂತರ ಇನ್ನೊಬ್ಬರಿಗೆ ತೊಂದರೆಯನ್ನು ಕೊಟ್ಟವರು ನಾವಲ್ಲ ಆದರೆ ನಾವು ಮಾಡುತ್ತಿರುವಂತಹ ಗಣೇಶೋತ್ಸವ ಕಾರ್ಯಕ್ರಮಕ್ಕೆ ನೀವು ತೊಂದರೆ ಕೊಡ್ತಾ ಇದ್ದೀರಿ ಅಂದು ಒಂದು ವೇಳೆ ನಿಮ್ಮದೇ ಕಾರ್ಯಕ್ರಮ ರಸ್ತೆಯಲ್ಲಿ ಮೆರವಣಿಗೆ ಹೋಗಬೇಕಾದ್ರೆ ಒಂದು ವೇಳೆ ಹಿಂದೂ ಸಮಾಜ ಅದನ್ನು ನಿಲ್ಲಿಸಿದ್ರೆ ಏನಾಗ್ಬೋದು ಎಂಬಂತಹ ಒಂದು ಪ್ರಶ್ನೆಯನ್ನು ನಾನು ಮಾಡಿದ್ದೆ ಆ ಪ್ರಶ್ನೆ ಮಾಡಿದ್ದು ನಾನು ತಪ್ಪು ದಾಳಿಯನ್ನು ಮಾಡಿದ್ದನ್ನು ಮಾತಾಡಿದ್ದು ತಪ್ಪಲ್ಲ ಆದ್ರೆ ಇವತ್ತು ಅವನು ಉತ್ತರ ಹೇಗೆ ಕೊಟ್ಟಿದ್ದಾರೆ ತಾಕತ್ತಿದ್ರೆ ಬೀಸ್ ರೋಡ್ಗೆ ಬನ್ನಿ ನಮ್ಮ ಮಸೀದಿಯ ಮೆರವಣಿಗೆ ಹೋಗುತ್ತೆ ತಾಕತ್ತಿದ್ರೆ ಅದನ್ನು ತಡೆಯಿರಿ ಎಂಬಂತಹ ಸವಾಲನ್ನು ಅವರು ಹಾಕಿದರು ಬಂಧುಗಳೇ ನನ್ನ ಹೆಸರು ಹೇಳಿರ್ಬೋದು ಆದರೆ ಶರಣ್ ಪೊಂಪಲ್ಲಿಗೆ ಹಾಕಿದಂತಹ ಸವಾಲಲ್ಲ ಅದು ಇಡೀ ನಮ್ಮ ಕರಾವಳಿಯ ಹಿಂದೂ ಸಂಘಟನೆಗಳಿಗೆ ಹಿಂದೂ ಸಮಾಜ ಹಾಗಾಗಿ ಆ ಸವಾಲಿಗೆ ಉತ್ತರ ಕೊಡಲಿಕ್ಕೆ ಸಾವಿರಾರು ಸಂಖ್ಯೆಯಲ್ಲಿ ಇವತ್ತು ನಾವು ಕಾರ್ಯಕರ್ತರು ಇವತ್ತು ನಾವು ಇಲ್ಲಿ ಬೀಸು ರೋಡ್ಗೆ ಬಂದಿದ್ದೀವಿ ಸವಾಲಿಗೆ ಉತ್ತರವನ್ನು ಕೊಟ್ಟಿದ್ದೇವೆ ಒಂದು ವೇಳೆ ಅವನು ಯಾವ ಮಸೀದಿಯ ಎದುರುಗಡೆ ಬಂದು ನೀನು ನಿಲ್ಲು ಅಂತ ಹೇಳಿದ ಹೇಳಿದಾನೆ ನಾವೇನಾದರೂ ಅವಶ್ಯಕತೆ ಇದ್ದರೆ ಮುಂದಿನ ದಿವಸಗಳಲ್ಲಿ ಅಥವಾ ಮುಂದಿನ ಸಮಯಗಳಲ್ಲಿ ಅಲ್ಲಿಯೂ ಹೋಗಲಿಕ್ಕೆ ನಾವು ತಯಾರಿದ್ದೇವೆ ಕರ್ತ ಬಂಧುಗಳೇ ನಮ್ಮನ್ನು ಕೆಳಕಿದ್ದಾರೆ ಇವತ್ತು ನಾವು ಯಾರ್ದು ತಂಟೆಗೆ ಹೋಗುವವರಲ್ಲ ನಾವು ಎಲ್ಲರೂ ಚೆನ್ನಾಗಿರಬೇಕೆಂಬಂತ ಹೇಳುವಂತಹ ಸಮಾಜ ಇದ್ದರೆ ಅದು ಹಿಂದೂ ಸಮಾಜ ಆದರೆ ನಮಗೆ ಸವಾಲು ಹಾಕಿ ನಮ್ಮನ್ನು ಕೆಳಕಿ ಇವತ್ತು ನಮ್ಮನ್ನು ಇಲ್ಲಿ ಬರುವ ರೀತಿಯಲ್ಲಿ ಇವತ್ತು ಮಾಡಿದ್ದಾರೆ ಮುಂದಿನ ದಿವಸಗಳಲ್ಲಿ ಕೂಡ ಇದೇ ರೀತಿಯ ಸವಾಲುಗಳನ್ನು ಅವರು ಹಾಕ್ಬೋದು ಆದರೆ ನಾವು ಯಾವುದೇ ಸವಾಲಿಗೆ ಉತ್ತರವನ್ನು ಮುಂದಿನ ದಿವಸಗಳಲ್ಲಿ ಕೂಡ ಕೊಡಲಿಕ್ಕೆ ನಾವೆಲ್ಲರೂ ತಯಾರಿ ತಯಾರಾಗಿರಬೇಕು ಅಂತ ಹೇಳುತ್ತಾ ಭಾಳ ಸಂತೋಷ ಆಗ್ತಾ ಇದೆ ನಾನು ಯಾವುದೇ ಒಂದು ಹೇಳಿಕೆಯನ್ನು ಕೊಟ್ಟಿರಲಿಲ್ಲ ಬಿ ಸಿ ರೋಡ್ಗೆ ಬನ್ನಿ ಅಂತೇಳಿ ಆದರೆ ನೀವು ಸ್ವಯಂ ಪ್ರೇರಿತವಾಗಿ ಇದು ಶರಣಿ ಶರಣಿಗೆ ಹಾಕಿದಂಥ ಸವಾಲಲ್ಲ ಇದು ನಮಗೆ ಹಾಕಿದ ಸವಾಲ ಎಂಬ ಕಾರಣಕ್ಕೋಸ್ಕರ ಸಾವಿರಾರು ಸಂಖ್ಯೆಯಲ್ಲಿ ಸಿಕ್ಕಿದಂತ ಜಯ ಇದು ನೀವು ಮಾಡಿದಂಥ ಹೋರಾಟಕ್ಕೆ ಸಿಕ್ಕಿದಂತ ಜಯ ಇದು ಅದಕ್ಕೋಸ್ಕರ ದಕ್ಷಿಣ ಕನ್ನಡ ಜಿಲ್ಲೆ ಅದು ಹಿಂದುತ್ವದ ಫ್ಯಾಕ್ಟ್ರಿ ಎಂಬುದನ್ನು ಅದಕ್ಕೋಸ್ಕರ ತಮಗೆಲ್ಲರಿಗೂ ಕೂಡ ನಾನು ಅಭಿನಂದನೆಯನ್ನು ಕೃತಜ್ಞತೆಯನ್ನು ಸಲ್ಲಿಸುತ್ತಾ ನನ್ನ ಮಾತಿಗೆ ವಿರಾಮವನ್ನು ಹೇಳ್ತೀನಿ ಬಲ ಭಾರತ್ ಬದಾಕಿ

ಬರ್ದ್ ಬಕ್ಕ ಸರಿ ಕಿರಣಂಚಿನ ಅಪ್ಪೆ ರಕ್ತೇಶ್ವರಿ ಐಕೋಸ್ಕರ ಅನ್ನ ಶಕ್ತಿ ನಂಗೆ ಬೋಡು ಮಾತ ಕಾರ್ಯಕರ್ತರೇ ಅಪ್ಪೆ ರಕ್ತೇಶ್ವರಿನ ಸಾನ್ನಿಧ್ಯದ ಬೋದು ಐದು ಬುಕ್ಕ ನಮ್ಮ